ಹಾಯ್ ಹಲೋ ಸ್ನೇಹಿತರೆ, welcome back to my YouTube channel. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇರೋ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಕೊನೆವರೆಗೂ ನೋಡಿ, ಲೈಕ್ ಮಾಡಿ. ಬನ್ನಿ, ಇವತ್ತು ಮತ್ತೊಂದು ರಾಜ ಮಹಾರಾಜರ ಕುತೂಹಲಕಾರಿಯಾದ ಒಂದು ಕಥೆಯನ್ನು ತೆಗೆದುಕೊಂಡು ಬಂದಿದ್ದೇನೆ. ಈ ಕಥೆಯ ಹೆಸರು ಮಹಾರಾಜ ಮತ್ತು ಗೋಪ್ಯ ನೇಗಿ ಎನ್ನುವ ಒಂದು ಕತೆ. ಈ ಕಥೆಯು ಕೇವಲ ಕಾಲ್ಪನಿಕ ಕಥೆಯಾಗಿದ್ದು ಮನರಂಜನೆಗೋಸ್ಕರ ಮಾತ್ರ ಮಾಡಿರುವ ಕಥೆಯಾಗಿದೆ. ಸಾಮ್ರಾಜ್ಯವು ತನ್ನ ವೈಭವ, ಸಂಸ್ಕೃತಿ ಹಾಗೂ ರಾಜಕೀಯ ಚತುರತೆಯಿಂದ ತುಂಬ ಹೆಸರಾಗಿತ್ತು. ಆದರೆ ಬಹುತೇಕ ಜನರಿಗೆ ಗೊತ್ತಿಲ್ಲದ ಒಂದು ರಹಸ್ಯ ಕಥೆಯಿತ್ತು. ಸಿಂಹಾಸನದಲ್ಲಿ ಕೂತು ಆಳ್ವಿಕೆ ನಡೆಸುತ್ತಿದ್ದ ಮಹಾರಾಜರು ಶಿಕ್ಷಣ, ಕಲೆ, ವಾಣಿಜ್ಯಕ್ಕೆ ಒತ್ತು ನೀಡಿದ್ದ ವಹ ಒಬ್ಬ ಮಹಾನ್ ಪ್ರಜಾಪಾಲಕರಾಗಿದ್ದರು. ಆದರೆ ರಾಜಸಿಂಹಾಸನದ ಹಿಂದೆ ನಡೆಯುತ್ತಿದ್ದ ರಾಜಕೀಯ ಕುತಂತ್ರಗಳ ಕುರಿತು ಬಹಳಷ್ಟು ಜನರಿಗೆ ಎಚ್ಚರಿಕೆ ಇರಲಿಲ್ಲ. ಒಂದು ದಿನ ಅರಮನೆಗೆ ನೇಗಿ ಎಂಬ ಯುವತಿಯು ಕೆಲಸಕ್ಕೆ ಬಂದು ಸೇರಿಕೊಳ್ಳುತ್ತಾಳೆ. ನೇಗಿಯ ಬಗೆಗೆ ಯಾರಿಗೂ ಹೆಚ್ಚಿನ ಮಾಹಿತಿ ಇರಲಿಲ್ಲ. ಜನರು ಹೇಳೋದು ಏನೆಂದರೆ, ಅವಳು ಬಹಳಷ್ಟು ಊರೂರು ತಿರುಗಿ ಸಂಗೀತ, ನೃತ್ಯ ಮಾಡಿ ಕಲಿತವಳಂತೆ. ಆದರೆ ಮಹಾರಾಜವರಿಗೆ ನೇಗಿಯ ನೃತ್ಯದಿಂದ, ವೈಖರಿಯಿಂದ ವಿಶೇಷ ಆಕರ್ಷಣೆ ಉಂಟಾಯಿತಂತೆ. ನೇಗಿ ಕೇವಲ ಒಬ್ಬಳು ಕಲಾವಿದೆಯಾಗಿರಲಿಲ್ಲ, ಬದಲಾಗಿ ಅವಳು ಶಕ್ತಿಯಾದ ಗುಪ್ತಚರಣಿ ಕೂಡ ಆಗಿರುತ್ತಾಳೆ. ರಾಜ್ಯದ ಮೇಲೆ ರಾಜಕೀಯ ಷಡ್ಯಂತ್ರ ರೂಪಿಸುತ್ತಿದ್ದ ವೈರಿಗಳ ಬಗ್ಗೆ ರಾಜ್ಯಗಳ ಸುದ್ದಿ ತರಲು ನೇಗಿಯನ್ನು ಕಳಿಸುತ್ತಿದ್ದರು. ಆದರೆ ಈ ವಿಷಯವನ್ನು ಅರಮನೆಯ ಕೆಲವೇ ಕೆಲವು ಜನರಿಗೆ ಮಾತ್ರ ತಿಳಿದಿರುತ್ತದೆ. ಒಂದು ರಾತ್ರಿ ನೇಗಿ ತಡರಾತ್ರಿ ಅರಮನೆಯನ್ನು ಪ್ರವೇಶಿಸಲು ಬರುತ್ತಾಳೆ. ಗುಪ್ತದ್ವಾರದಿಂದ ಒಳಗಡೆ ಪ್ರವೇಶಿಸುತ್ತಿದ್ದಾಗ ಆಕೆಯನ್ನು ಗೂಢಚರರಾದ ಶರತ್ ನೋಡಿ ಹಿಡಿಯುತ್ತಾನೆ. ಆದರೆ ಶರತ್ಗೆ ಕೂಡ ನೇಗಿಯ ರಹಸ್ಯಪೂರ್ಣ ಕಾರ್ಯಗಳು ತಿಳಿಯದಿದ್ದರಿಂದ ಅವನು ಆಕೆಗೆ ಸಹಾಯ ಮಾಡುತ್ತಿದ್ದ. ನೇಗಿ ಮಹಾರಾಜನ ಮುಂದೆ ನಿಂತು ತನ್ನ ನಿಜವಾದ ಗುರುತನ್ನು ಬಹಿರಂಗಪಡಿಸಿದಳು. ರಾಜನ ಮುಂದೆ ನೇಗಿಯನ್ನು ತಂದು ನಿಲ್ಲಿಸಿದಾಗ ಅವಳು ಬಹಿರಂಗಪಡಿಸಿದ್ದೇನೆಂದರೆ, ರಾಜನೇ, ನಾನು ಕೇವಲ ಕಲಾವಿದೆಯಾಗಿ ನೃತ್ಯ ಮಾಡುತ್ತಾ ಸಂಗೀತವನ್ನು ಹಾಡುತ್ತಿಲ್ಲ. ನಾನು ನಿಮ್ಮ ಆಪ್ತಚಾರಿಣಿ. ಶಿವಗಂಗೆಯ ಅರಸರುಗಳು ನಮ್ಮ ರಾಜ್ಯದ ಮೇಲೆ ದಾಳಿ ಮಾಡಲು ಯೋಜನೆಗಳನ್ನು ರೂಪಿಸಿದ್ದಾರೆ. ಅವರ ಗೂಢಚಾರರು ಈಗಾಗಲೇ ಅರಮನೆಯೊಳಗೆ ನುಸುಳಿದ್ದಾರೆ ಎಂದು ಹೇಳುತ್ತಾಳೆ. ಆಗ ಮಹಾರಾಜನಿಗೆ ಅಚ್ಚರಿಯಾಯಿತು. ಆದರೆ ರಾಜ ರಾಜಕೀಯದಲ್ಲಿ ತಕ್ಷಣವೇ ನಂಬಿಕೆ ಇಟ್ಟರೆ ಅಪಾಯ. ಆದ್ದರಿಂದ ನೇಗಿಗೆ ಒಂದು ಪರೀಕ್ಷೆಯನ್ನು ನೀಡಲಾಗುತ್ತದೆ. ಆಕೆ ತನ್ನ ಸುದ್ದಿಯ ಸತ್ಯಾಸತ್ಯತೆಯನ್ನು ಸಾರಲು ಸಾಕ್ಷ್ಯ ಸಾಬೀತುಪಡಿಸಬೇಕಾಯಿತು. ಮೂರು ದಿನದೊಳಗೆ ನೇಗಿ ಹಾಗೂ ಶರತ್ ಇಬ್ಬರೂ ಶಿವಗಂಗೆಯ ಶತ್ರುಗಳಿಂದ ಸಾಕ್ಷ್ಯಗಳನ್ನು ಸಂಗ್ರಹಿಸಿ ತಂದುಕೊಟ್ಟರು. ಅವರು ಹಿಡಿದ ಶತ್ರುಗಳಿಂದ ದೊರಕಿದ ನಕ್ಷೆಗಳು ಮತ್ತು ಪತ್ರಗಳು ಮಹಾರಾಜನ ಮುಂದಿಡಲಾಯಿತು. ಅದರ ಜೊತೆಗೆ ಒಂದು ದೊಡ್ಡ ರಹಸ್ಯ ಬಹಿರಂಗವಾಯಿತು. ರಾಜ್ಯದ ಅರಮನೆಯೊಳಗೇ ಕೆಲವರು ಹಣದ ಆಸೆಗೆ ಶತ್ರುಗಳಿಗೆ ಸಹಾಯ ಮಾಡುತ್ತಿದ್ದರು ಎಂಬುದು ಮಹಾರಾಜರಿಗೆ ತಿಳಿಯುತ್ತದೆ. ಮಹಾರಾಜರು ಅವರನ್ನು ಹುಡುಕಿಸಿ ಶಿಸ್ತು ಕ್ರಮವನ್ನು ಕೈಗೊಳ್ಳುತ್ತಾರೆ. ಮಹಾರಾಜರು ಅವರ ವಿರುದ್ಧ ಕಟ್ಟುನಿಟ್ಟಿನ ಕ್ರಮವನ್ನು ತೆಗೆದುಕೊಂಡಿದ್ದಷ್ಟೇ ಅಲ್ಲದೆ ದೇಶದ ರಕ್ಷಣೆಗೆ ನೇಗಿಗೆ ಬಹುಮಾನವಾಗಿ ರಾಜ ಚಕ್ರಗುಪ್ತ ಎಂಬ ಗೌರವವನ್ನು ನೀಡಿ ಗೌರವಿಸುತ್ತಾರೆ. ಅಷ್ಟರಲ್ಲೇ ನೇಗಿಯ ಸಂಗೀತ ಮತ್ತು ನೃತ್ಯಕ್ಕೆ ಕೂಡ ಮಹತ್ವವನ್ನು ನೀಡಲಾಗುತ್ತದೆ. ಜನರಿಗೆ ತಿಳಿಯದಂತೆ ನೇಗಿ ಮ ರಾಜ್ಯದ ನೇಗಿ ರಾಜ್ಯದ ಆಪ್ತಚರ ವ್ಯವಸ್ಥೆಯನ್ನು ಪ್ರಮುಖವಾಗಿ ಕೆಲಸ ನಿರ್ವಹಿಸುತ್ತಿದ್ದಳು. ಈ ಕತೆ ಇಂದಿಗೂ ಹಳ್ಳಿ ಹಳ್ಳಿಗಳಲ್ಲಿ ಹಿರಿಯರು ಚಿಕ್ಕ ಮಕ್ಕಳಿಗೆ ಕಥೆಯಾಗಿ ಕಥೆಯ ರೂಪದಲ್ಲಿ ಹೇಳುತ್ತಾರೆ. ಈ ಕಥೆಯಿಂದ ನಮಗೆ ತಿಳಿಯುವುದಿಷ್ಟೇ, ಈಗಷ್ಟೇ ನೋಡಿದಂತೆ ರಾಜಕೀಯದಲ್ಲಿ ಕೇವಲ ಬಲವಲ್ಲ, ಬುದ್ಧಿ ಮತ್ತು ನಿಷ್ಠೆ ಹಾಗೂ ಚಾತುರ್ಯವೂ ಮುಖ್ಯವಾದದ್ದು. ಸತ್ಯವು ಯಾವತ್ತೂ ಅಡಗಿ ಇರುತ್ತದೆ. ಅದನ್ನು ಹೊರತೆಗೆದು ಲೋಕದ ಮುಂದೆ ತರಲು ಧೈರ್ಯವಂತರು ಸಹ ಅಗತ್ಯವಾಗಿರುತ್ತಾರೆ. ಇದು ಈ ಕಥೆಯ ನೀತಿ ಪಾಠವಾಗಿರುತ್ತದೆ. ಸ್ನೇಹಿತರೆ, ಇಲ್ಲಿಗೆ ಈ ಕತೆ ಮುಕ್ತಾಯವಾಯಿತು. ಮತ್ತೆ ಮುಂದಿನ ಕಥೆಯೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೂ ನನ್ನ ಈ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು.